ಎಲ್ಲರಿಗೂ ನಮಸ್ಕಾರ. Sri sai sadguru YouTube channel ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಮನಾರ್ಥಕ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಸಮನಾರ್ಥಕ ಪದಗಳು ಅಂದರೆ ಒಂದೇ ಅರ್ಥ ಬರುವ ಬೇರೆ ಬೇರೆ ಶಬ್ದಗಳಿಗೆ ಸಮನಾರ್ಥಕ ಪದಗಳು ಅಥವಾ ಪರ್ಯಾಯ ಪದಗಳು ಅಂತ ಹೇಳಿ ಕರೀತಾರೆ. ಆಕಾಶ, ಗಗನ, ಬಾನು, ಸೌಂದರ್ಯ, ಸೊಬಗು, ಬೆಡಗು, ರಮಣೀಯತೆ, ಮಮತೆ, ಪ್ರೀತಿ, ಒಲವು, ಮುದ್ದು, ಕರುಣೆ, ದಯೆ, ಕನಿಕರ, ಕೃಪೆ, ಮಾಲೆ, ಹಾರ, ಸರ, ನಲಿವು, ಸಂತೋಷ, ಉಲ್ಲಾಸ, ಹರ್ಷ, ಶತ್ರು, ವೈರಿ, ಅರಿ, ಯುದ್ಧ, ರಣ, ಸಮರ, ಸಂಗ್ರಾಮ, ಭಾನು, ಭಾಸ್ಕರ, ರವಿ, ಇನ, ಆದಿತ್ಯ, ಸೂರ್ಯ, ರಕ್ಷೆ, ಕಾಪಾಡು, ಪೊರೆ, ಜನನಿ, ತಾಯಿ, ಮಾತೆ, ಆತ್ಮಜ, ಮಗ, ಸುತ, ಕುವರ, ತನಯ, ಕುರುಹು, ಗುರುತು, ಸುಳಿವು, ಅಭಿವೃದ್ಧಿ, ಉನ್ನತಿ, ಪ್ರಗತಿ, ಬೆಳವಣಿಗೆ, ಏಳಿಗೆ, ಶೀಘ್ರ, ಬೇಗನೆ, ತುರ್ತು, ಕೂಡಲೇ, ತಕ್ಷಣ, ಕಡಲು, ಸಮುದ್ರ, ಸಾಗರ, ಉದಧಿ, ಸಿಂಧು, ದೇವಸ್ಥಾನ, ದೇಗುಲ, ದೇವಾಲಯ, ಭೂಮಿ, ಇಳೆ, ಧರೆ, ಭುವಿ, ಧರಣಿ, ಧರಿತ್ರಿ, ನಾರಿ, ಹೆಣ್ಣು, ಸ್ತ್ರೀ, ವನಿತೆ, ಹೆಂಗಸು, ಲಲನೆ, ನೀರೆ, ಸುವರ್ಣ, ಚಿನ್ನ, ಬಂಗಾರ, ಹೊನ್ನು, ಕಾಡು, ಅರಣ್ಯ, ಕಾನನ, ವನ, ಅಡವಿ, ನೀರು, ಜಲ, ಉದಕ. ಇದಿಷ್ಟು ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು ಅಂದರೆ ಈಗಾಗಲೇ ಗೊತ್ತು, ಒಂದೇ ಅರ್ಥ ಬರುವ ಬೇರೆ ಬೇರೆ ಶಬ್ದಗಳಿಗೆ ನಾವು ಸಮಾನಾರ್ಥಕ ಪದಗಳು ಅಥವಾ ಪರ್ಯಾಯ ಪದಗಳು ಅಂತ ಹೇಳಿ ಕರಿತೀವಿ. ಈಗ ಆಕಾಶ, ಗಗನ ಅಂದರೂ ಕೂಡ ಆಕಾಶನೇ, ಬಾನು ಅಂದರೂ ಕೂಡ ಆಕಾಶನೇ. ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಕೊಡುವ ಪದಗಳನ್ನು ನಾವು ಸಮಾನಾರ್ಥಕ ಪದಗಳು ಅಂತ ಹೇಳಿ ಕರಿತೀವಿ.